ಮೇಷರಾಶಿಯವರಿಗೆ ಬಹಳ ಒಳ್ಳೆಯ ತಿಂಗಳು ಸೆಪ್ಟೆಂಬರ್. ಗೃಹ ಸೌಖ್ಯ, ಧನಾದಾಯದ ತಿಂಗಳು. ಸಾಕಷ್ಟು ಒಳ್ಳೆಯ ರೀತಿಯಲ್ಲಿ ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಶೇಷವಾಗಿ ಇರ್ತಕ್ಕಂಥ ತಂತ್ರಜ್ಞರು, ಸಿನಿಮಾ ಮತ್ತು ಮನರಂಜನೆಯ ಲೈನಲ್ಲಿ ಇರ್ತಕ್ಕಂಥವರು, ಈ ರೀತಿಯ ಅನೇಕ ಜನಗಳಿಗೆ ಅಲಂಕಾರಿಕ ವಸ್ತುಗಳಿನ ಕೆಲಸದಲ್ಲಿ ಕಾರ್ಯದಲ್ಲಿರ್ತಕ್ಕಂಥವರು ಮತ್ತು ಟೂರ್ ಮತ್ತು ಟ್ರಾವೆಲ್ ಕಂಪನಿ ಅಥವಾ ಕೆಲಸವನ್ನು ಮಾಡ್ತಕ್ಕಂಥವರು, ಈ ರೀತಿಯ ಇದೆಲ್ಲ ಗೃಹ ಸೌಖ್ಯ ಅಂತಂತ ಬರುತ್ತೆ. ಗೃಹ ಸೌಖ್ಯ ಅಂತಂದರೆ ನಾವು ಹೊಸ ಮನೆಯನ್ನು ಸೇರಬಹುದು, ಹೊಸ ಮನೆಯನ್ನು ತಗೊಳ್ಬಹುದು, ಆದರೆ ಅಷ್ಟು ಮಾತ್ರ ಗೃಹ ಸೌಖ್ಯ ಅಲ್ಲ. ಆ ಗೃಹದಲ್ಲಿ ಬದುಕಿರಬೇಕಾದ್ರೆ ನಮಗಿರ್ತಕ್ಕಂತಹ ಉದ್ಯೋಗಗಳು ಏನಿದೆ ಅದರಲ್ಲಿ ಏಳಿಗೆ ಆದರೆ ಮಾತ್ರ ಗೃಹ ಸೌಖ್ಯ ಇರೋದು ಅಲ್ವೇ? ಹಾಗಾಗಿ ಗೃಹ ಸೌಖ್ಯ ಮೇಷರಾಶಿಯವರಿಗೆ. ಧನಾದಾಯವೂ ಕೂಡ ಉತ್ತಮವಾಗಿರ್ತದೆ. ಅದಕ್ಕೆ ಕಾರಣ ಶುಕ್ರ ಮತ್ತು ರಾಹುಗಳ ಪರಸ್ಪರ ಯೋಗ ಇರ್ತಕ್ಕಂತಹ ತಿಂಗಳು. ಹಾಗಾಗಿ ಒಳ್ಳೆಯ ಕೆಲಸಗಳು ಬೇಕಾದಷ್ಟಾಗತ್ತೆ, ಶುಭ ಸಂಬಂಧಗಳಾಗ್ತದೆ. ಅನೇಕರಿಗೆ, ಅನೇಕ ಸ್ತ್ರೀಯರಿಗೆ ಅಥವಾ ಸ್ತ್ರೀಯರಿಂದ ಅನುಕೂಲ, ಪ್ರೇಮ ವಿವಾಹಗಳು ಅಥವಾ ಸಂಬಂಧಗಳು ಒಳ್ಳೆಯ ನಡೆಯನ್ನು ಅಥವಾ ಒಳ್ಳೆಯ ಸ್ಥಿತಿಗೆ ಹೋಗ್ತಕ್ಕಂಥದ್ದು, ಈ ರೀತಿಯ ಅನೇಕ ಒಳ್ಳೆಯ ಇದನ್ನು ನಾವು ಪಡಿಬಹುದು. ಮೇಷರಾಶಿಯವರು ನಾನಾ ವ್ಯವಹಾರಗಳು ಕೂಡ ಹೊಸದಾಗಿ ಶುರು ಮಾಡ್ತಕ್ಕಂತಹ ಅನುಕೂಲ ಇರ್ತದೆ ಮೇಷರಾಶಿಯವರಿಗೆ. ವ್ಯಯದಲ್ಲಿ ಶನಿ ಮತ್ತು ವಕ್ರಿ ಶನಿಯ ಒಂದು ಅನಾನುಕೂಲ ಇರುವುದರಿಂದ ಸ್ವಲ್ಪ ವಿಚಾರ ಮಾಡಬೇಕು. ಯಾವುದಾದ್ರೂ ಪಾರ್ಟ್ನರ್ಶಿಪ್ ಕೆಲಸಗಳು ಮಾಡೋದು ಅಥವಾ ದಿಢೀರಂತ ಏನೋ ಸಣ್ಣ ಪುಟ್ಟ ಕಾರಣಗಳಿಗೆ ಇದನ್ನು ಕೆಲಸಗಳನ್ನು ಬದಲಾವಣೆ ಮಾಡ್ತಕ್ಕಂಥದ್ದು. ಸೊ ಇದನ್ನ ಬಗ್ಗೆ ಸ್ವಲ್ಪ ಗಮನ ಇಟ್ಕೊಳ್ಬೇಕು. ಅದರಿಂದ ಸ್ವಲ್ಪ ನಿಮಗೆ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆಗಳಿರ್ತದೆ. ವಿಚಾರ ಮಾಡಿ, ಒಂದೆರಡು ಬಾರಿ ಯೋಚನೆ ಮಾಡಿ ಈ ಬದಲಾವಣೆಗಳಿಗೆ ನೀವು ಡಿಸಿಷನ್ ತಗೊಳ್ಬೇಕಾಗತ್ತೆ. ಇಲ್ಲದೆ ಹೋದರೆ ಸ್ವಲ್ಪ ಕಷ್ಟ ಆಗ್ತದೆ ಮುಂದಿನ ತಿಂಗಳುಗಳಲ್ಲಿ. ಹಾಗಾಗಿ ವ್ಯಯದ ಶನಿಯ ಶಾಂತಿಗೆ ಏನು ಮಾಡಬೇಕು? ನಿತ್ಯವೂ ಶ್ರೀ ರಾಮನ ಪೂಜೆಯನ್ನು, ರಾಮನ ನಾಮಸ್ಮರಣೆಯನ್ನು ಮಾಡಬೇಕು. ಹರೇರ್ನಾಮ ಹರೇ ನಾಮ ರಾಮ ರಾಮ ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನೋದು ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಮತ್ತು ಶ್ರೀರಾಮ ಜಯರಾಮ ಜಯ ಜಯ ರಾಮ ಅಂತಕ್ಕಂಥದ್ದು ಇನ್ನೊಂದು ಮಂತ್ರ. ಇದನ್ನು ಚೆನ್ನಾಗಿ ಜಪ ಮಾಡಬೇಕು. ರಾಮಚಂದ್ರ ದೇವರ ಧ್ಯಾನವನ್ನು ಶ್ರೀರಾಮಾಯ ನಮಃ ಅಂತಕ್ಕಂತಹ ನಾಮಸ್ಮರಣೆಯನ್ನು. ಇದರಿಂದ ಶನಿಗೆ ಅಥವಾ ಗ್ರಹ ಶಾಂತಿ ಹೇಗಾಗ್ತದೆ ಅಂತಂದರೆ, ಇವ್ರನ್ನೆಲ್ಲ ಆಳ್ತಕ್ಕಂಥವನು ವಾಯುದೇವರು, ಹನುಮಂತ ದೇವರು. ಹಾಗಾಗಿ ಹನುಮದ್ದೇವರ ಅನುಗ್ರಹ ಯಾರಿಗಿರ್ತದೆ ಅವರಿಗೆ ಈ ಶನಿಯ ಕಾಟ ಅಥವಾ ಶನಿಯ ಬಾಧೆ, ಪಾಪಕರ್ಮಗಳ ಬಾಧೆ ಇರುವುದಿಲ್ಲ ಅಂತ. ಆ ಹನುಮಂತನನ್ನು ಒಲಿಸ್ಕೊಳ್ಳುವ ಪರಿ ಏನು ಅಂತಂದರೆ, ಹನುಮನ ಮತವೇ ಹರಿಯ ಮತವು, ಹರಿಯ ಮತವೇ ಹನುಮನ ಮತವು. ಹರಿಯನ್ನು ಅಂದರೆ ಶ್ರೀರಾಮಚಂದ್ರನನ್ನು ಯಾರು ಪ್ರೇಮದಿಂದ ಸ್ಮರಣೆ ಮಾಡ್ತಾರೆ ಅವರಿಗೆ ಹನುಮಂತನ ಅನುಗ್ರಹ ತಾನೇ ಆಗ್ತದೆ ಅಂತಂತ. ಆ ರೀತಿಯ ಒಂದು ತಾತ್ವಿಕವಾಗಿರ್ತಕ್ಕಂತಹ ಸಂಬಂಧ ಉಂಟು. ಏನೋ ನಿಮಗೆ ಸಮಾಧಾನ ಹೇಳಬೇಕು ಅಂತಂತ ನೀವು ರಾಮನ ಪೂಜೆ ಮಾಡಿ, ಕೃಷ್ಣನ ಪೂಜೆ ಮಾಡಿ, ಇದು ಮಾಡಿ ಅದು ಮಾಡಿ ಅಂತ ಹೇಳೋದಲ್ಲ. ಒಂದೊಂದು ವಿಷಯಕ್ಕೂ ಏನಾದ್ರು ಹೇಳಿದ್ರೆ ಅದಕ್ಕೆ ಸಂಬಂಧ ಇರ್ತದೆ, ನಿಮಗೂ ಒಳ್ಳೆಯದಕ್ಕೋಸ್ಕರ ಅಂತಂತಾನೆ ಹೇಳ್ತಕ್ಕಂಥ ವಿಷಯಗಳಿದು. ನಿಧಾನವಾಗಿ ಸಾವಧಾನವಾಗಿ ಕೇಳಿಸ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಅಷ್ಟೇ ಒಳ್ಳೆಯದಾಗ್ತದೆ. ನಾನಾ ವ್ಯವಹಾರಗಳನ್ನು ಮಾಡುವುದರಿಂದ ನಿಮಗೆ ಏಳಿಗೆ ಆಗ್ತದೆ. Mesha ರಾಶಿಯವರಿಗೆ ಆರೋಗ್ಯವೂ ಒಳ್ಳೆಯ ಸುಧಾರಣೆ ಆಗ್ತದೆ. ಅನಾರೋಗ್ಯ ಇದ್ದವರಿಗೆ ಆರೋಗ್ಯ ಬರ್ತಕ್ಕಂತಹ ತಿಂಗಳು. ಕುಜನ ಚಲನೆ ಅರ್ಧ ತಿಂಗಳು ಇದರಲ್ಲಿ ಸಿಂಹರಾಶಿಯಲ್ಲಿ, ಇನ್ನರ್ಧ ತಿಂಗಳು ಮುಂದೆ ಕನ್ಯಾ ರಾಶಿಯಲ್ಲಿ ಹೋದಾಗ ಕುಜನ ಸ್ವಕ್ಷೇತ್ರ ದೃಷ್ಟಿ ಬೀಳ್ತದೆ. ಇದಕ್ಕೆ ಅದು ಸ್ವಕ್ಷೇತ್ರ ಆದ್ದರಿಂದ ದೃಷ್ಟಿ ಒಳ್ಳೆಯದೆ. ಅದು ಆಗಲೂ ನಿಮಗೆ ಒಂದು ರೀತಿಯ ಬಡ್ತಿ, ಒಂದು ರೀತಿಯ ಅನುಕೂಲ ಇರತಕ್ಕಂಥದ್ದು ಇದೆಲ್ಲ ಆಗ್ತದೆ. ಶನಿಯ ಒಂದು ದೋಷವು ಇದ್ದೇ ಇದೆ, ವಕ್ರೀ ದೋಷವೂ ಇರೋದರಿಂದ ನಾನು ಹೇಳಿದಂತೆ ರಾಮದೇವರ ಸೇವೆ, ದರ್ಶನ, ನಾಮಸ್ಮರಣೆ, ಅರ್ಚನೆ, ಹನುಮಂತ ದೇವರಿಗೆ ಗಂಧ ಇಡ್ತಕ್ಕಂಥದ್ದು, ಪ್ರದಕ್ಷಿಣ ನಮಸ್ಕಾರ ಮಾಡ್ತಕ್ಕಂಥದ್ದು, ಶನಿವಾರದತ್ತು ಒಪ್ಪತ್ತು ಮಾಡ್ತಕ್ಕಂಥದ್ದು, ನಾನ್ ವೆಜಿಟೇರಿಯನ್ನನ್ನು ಅಟ್ಲೀಸ್ಟ್ ಶನಿವಾರದಂದು ಜೀವನ ಪೂರ್ತಿ ಬಿಡ್ತಕ್ಕಂಥದ್ದು. ನಿಮಗೆ ಪೂರ್ತಿ ಬಿಟ್ಟರೆ ಬಹಳ ಒಳ್ಳೆಯದು. ಅದರಿಂದ ನಾನಾ ಬಗೆಯ ಹಳೆಯ ಕರ್ಮದೋಷಗಳು ಪರಿಹಾರ ಆಗ್ತದೆ. ಅಖಾದ್ಯ ಭಕ್ಷಣಾತ್ ಅಮೇಧ್ಯ ಭಕ್ಷಣಾತ್ ಇದೆಲ್ಲ ನಾನಾ ಬಗೆಯ ಪಾಪಗಳಿಗೆ ಕಾರಣ ಆಗ್ತದೆ. ಅದೆಲ್ಲವೂ ತನಗೆ ತಾನೇ ಪರಿಹಾರ ಆಗ್ತದೆ ಬಿಟ್ಟೇ ಬಿಟ್ಟರೆ. ನಿಧಾನಕ್ಕಾದರೂ ಬಿಡಬೇಕು ಅಂತಂತ ಯೋಚನೆ ಮಾಡಿರೋರಿಗೆ ಶನಿವಾರದಂದು ಹನುಮಂತ ದೇವರಿಗೆ ಪ್ರೀತಿಯಾಗಲಿ ಅಂತಂತ ಹನುಮಂತನ ಸೇವೆ, ರಾಮಚಂದ್ರ ದೇವರ ಸೇವೆ ಮಾಡ್ತಾ ನಡೆಯಿರಿ. ಪಾಪಗ್ರಹರ ಒಂದು ಪೀಡೆ ಇರೋದು ಪರಿಹಾರ ಆಗ್ತದೆ. ಆಗಲೇ ಹೇಳಿದಂತೆ ಎಲ್ಲರೂ ನಾವೆಲ್ಲರೂ ಯಾವುದೇ ರಾಶಿಯಲ್ಲಿರಲಿ, ಯಾವುದೇ ನಕ್ಷತ್ರದವರಿರಲಿ, ಎಲ್ಲರೂ ಕೂಡ ಪಿತೃಪೂಜೆಯನ್ನು ಈ ಭಾದ್ರಪದ ಮಾಸದಲ್ಲಿ ಪಿತೃಪಕ್ಷದಲ್ಲಿ ನಿಮ್ಮ ನಿಮ್ಮ ಅನುಭವದಲ್ಲಿ ಇರ್ತಕ್ಕಂತಹ ಅಥವಾ ಅಭ್ಯಾಸದಲ್ಲಿ ಇರ್ತಕ್ಕಂತಹ ದಿನದಲ್ಲಿ ಪಿತೃಗಳಿಗೆ ಎಡೆಯನ್ನು ಇಡ್ತಕ್ಕಂಥದ್ದು, ಯಾವ ದಿನ ಪಿತೃಗಳಿಗೆ ಶ್ರಾದ್ದವನ್ನು ಮಾಡ್ತಕ್ಕಂಥದ್ದು, ಎರಡೂ ಒಳ್ಳೆಯದೇ, ಆಯಿತಾ. ಎಡೆಯನ್ನು ಇಡುವ ದಿನ ಯಾವುದಾದ್ರು ದೇವಸ್ಥಾನದ ನಿತ್ಯ ಪೂಜೆ ಮಾಡ್ತಕ್ಕಂಥ ಅರ್ಚಕನಿಗೆ ಒಂದು ಹಿಡಿ ಅಕ್ಕಿ, ಬೆಲ್ಲ ಮತ್ತು ಕರಿ ಎಳ್ಳು, ಒಂದು ದರ್ಭೆ, ಒಂದಷ್ಟು ಕೈಗೆ ದಕ್ಷಿಣೆ ಇದನ್ನು ಕೊಟ್ಟು ಪಿತೃಗಳ ಪೂಜೆ ಇವತ್ತು ಮನೆಯಲ್ಲಿ ಮಾಡ್ತಾ ಇದ್ದೇನೆ, ಹಾಗಾಗಿ ನೀವು ಇದಕ್ಕೆ ನಿಮಗೆ ದಾನ ಅಂತಂತ ಹೇಳಿ ನೀವು ಆಶೀರ್ವಾದ ಮಾಡಬೇಕು ಅಂತಂತ ನಿತ್ಯ ದೇವರು ಪೂಜೆ ಮಾಡ್ತಕ್ಕಂತಹ ದೇವಸ್ಥಾನದಲ್ಲಿರ್ತಕ್ಕಂತಹ ಅರ್ಚಕರಿಗೆ ಏನಾದರೂ ಈ ರೀತಿ ಸರಳವಾಗಿ ಒಂದಷ್ಟು ಅಕ್ಕಿ, ಒಂದು ಚೂರು ಬೆಲ್ಲ, ಕರಿ ಎಳ್ಳು ಮತ್ತು ದರ್ಭೆ ಮತ್ತು ಕೈ ಕಾಣಿಕೆ, ನಿಮ್ಮ ಕೈಲಿ ಏನಾಗುತ್ತೋ ಆ ಕಾಣಿಕೆ ಕೊಟ್ಟು ನಮಸ್ಕಾರ ಮಾಡ್ತಕ್ಕಂಥದ್ದು ಇದು ಎಡೆ ಇಡ್ತಕ್ಕಂತಹ ದಿನದ ಬೆಳಗ್ಗೆ ಮಾಡಬೇಕು. ಪಿತೃಪಕ್ಷದಲ್ಲಿ ಏನು ಶ್ರಾದ್ದಾದಿಗಳನ್ನು ಮಾಡುವ ಸಂಪ್ರದಾಯ ಏನೆಲ್ಲ ಇದೆ ಆವತ್ತು ಅವರೆಲ್ಲರೂ ಕೂಡ ಮಾಡೋರು ಶ್ರದ್ಧೆಯಿಂದ ಮಾಡಬೇಕು. ಮಾಡೋದು ತಪ್ಪಿ ಹೋಗಿರೋರು ಅವಶ್ಯವಾಗಿ ಪುನಃ ಆರಂಭ ಮಾಡಬೇಕು. ಪಕ್ಷಮಾಸದಲ್ಲಿ ಪಿತೃಗಳನ್ನು ನೆನೆದು ಪಿಂಡದಾನಗಳ ಸಹಿತ ನಮಸ್ಕಾರ ಮಾಡ್ತಕ್ಕಂಥದ್ದು ಏನು ಶಾಸ್ತ್ರ ಸಂಬಂಧದಲ್ಲಿ ಇದೆ ಅದನ್ನು ವಿಶೇಷವಾಗಿ ಮಾಡೋದು. ಗೋ ಸೇವೆಗಳನ್ನು ನಾನು ಆಗಲೇ ಹೇಳಿದಂತೆ ಈ ತಿಂಗಳು ಗೋವುಗಳಿಗೆ ವಿಶೇಷವಾಗಿರ್ತಕ್ಕಂತಹ ಸೇವೆಗಳ ಮಾಸ. ಹಾಗಾಗಿ ಎಲ್ಲರೂ ಗೋವಿಗೆ ಏನಾದರೂ ತಿನ್ನಿಸಿ ಅದಕ್ಕೆ ಒಂದು ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಆ ಗೋಪಾಲಕರಿಗೆ ಏನಾದರೂ ಒಂದು ವಸ್ತ್ರವನ್ನು ಕೊಡ್ತಕ್ಕಂಥದ್ದು, ಇದನ್ನು ಅಭ್ಯಾಸ ಮಾಡಬೇಕು. ಮೇಷರಾಶಿಯವರಿಗೆ ಇಷ್ಟು ವಿಶೇಷ.